ಇಂದು ನಡೆದ ಪುರಸಭೆಯ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ, ಈ ಚುನಾವಣೆಯಲ್ಲಿ ಹದಿಮೂರು ಮತಗಳನ್ನು, ಅಂದರೆ ಹನ್ನೊಂದು ಸದಸ್ಯರು ಹಾಗೆ ಎರಡು ನಮ್ಮದು ಎಂ ಪಿ ಮತ್ತು ಎಮ್ ಎಲ್ ಎ ಮತಗಳನ್ನು ಸೇರಿ ಹದಿಮೂರು ಮತಗಳನ್ನು ಹೊಂದಿದ್ದ ಭಾರತೀಯ ಜನತಾ ಪಕ್ಷ ಒಂದು ರಾಜಕೀಯ ಪಕ್ಷದಲ್ಲಿ ಅತ್ಯಂತ ಹೆಚ್ಚು ಮತಗಳನ್ನು ಹೊಂದಿದ್ದ ಪಕ್ಷವಾಗಿತ್ತು. ನಾವು ನಮ್ಮ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿದ್ದೆವು. ಹಿರಿಯರಾದ ಗೋವಿಂದ ಪ್ರಭು ಹಾಗೂ ಉಪಾಧ್ಯಕ್ಷರನ್ನು ನಾವು ಚುನಾವಣೆಗೆ ಕಣಕದಲ್ಲಿ ಇಳಿಸಿದ್ದೆವು. ಆದರೆ Congress ಮತ್ತು ಎಸ್ ಡಿ ಪಿ ಅವರು ಜೊತೆಗೂಡಿ ಹನ್ನೊಂದು Congress ಮತ್ತು ನಾಲ್ಕು ಸದಸ್ಯರು ಎಸ್ ಡಿ ಪಿ ಐದು ಒಟ್ಟು ಹದಿನೈದು ಮತಗಳನ್ನು ಸೇರಿಸಿ ಅವರ ಅಪವಿತ್ರ ಮೈತ್ರಿಯೊಂದಿಗೆ ನಾವು ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನವನ್ನು ಕಳ್ಕೊಳ್ಬೇಕಾಯಿತು. ಕನ್ಫರ್ಮ್ ಆಯಿತು ಯಾರು ಯಾರ ಬಿ ಟೀಮು ಅಂತ. ಭಾಳಷ್ಟು ಸಮಯದಿಂದ ನಾವು ಮತೀಯವಾದಿಗಳೊಟ್ಟಿಗೆ ಇಲ್ಲ, ನಾವು S D P I B J ಪಿಯ ಬಿ ಟೀಮು ಅಂತ ಹೇಳಿಕೊಂಡು ಬಂದವರು ನಿರಂತರವಾಗಿ ಒಳಗಿಂದೊಳಗೆ ಎಸ್ ಡಿ ಪಿ I ಜೊತೆಗೆ ಸಖ್ಯ ಬೆಳೆಸ್ಕೊಂಡು ಬಂದವರು. Congress ಪಕ್ಷ ಇವತ್ತು ಎಸ್ ಡಿ ಪಿ I ಜೊತೆ ಮೈತ್ರಿಯನ್ನು ಮಾಡಿಕೊಂಡು ಅಧಿಕಾರದ ಆಸೆಗೆ ಇವತ್ತು ಪುರಸಭೆ ನೀಡಿತ್ತು. ಅದರಿಂದಾಗಿ ಇವತ್ತು bantwala ಜನತೆಗೆ ಕನ್ಫರ್ಮ್ ಆಯಿತು ಯಾರು ಯಾರೊಟ್ಟಿಗಿದ್ದಾರೆ, ಯಾರ ಟೀಮು ಯಾವುದು ಬಿ ಟೀಮ್ ಅಂತ ಇವತ್ತು ಜನತೆಗೆ ಕನ್ಫರ್ಮ್ ಆಯಿತು ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತಾ ಇದ್ದೇನೆ.
ಸಹಜವಾಗಿ Congress ತನ್ನ ಡಿ ಎನ್ ಎಗೆ ಅನುಗುಣವಾಗಿ ಇವತ್ತು ಎಸ್ ಡಿ ಪಿ I ಜೊತೆ ಮೈತ್ರಿ ಮಾಡಿಕೊಂಡು bantwala purasabheಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಇಡೀ ಸಮಾಜಕ್ಕೆ Congress ಇವತ್ತೊಂದು ಸ್ಪಷ್ಟ ಸಂದೇಶವನ್ನು ಕಳಿಸಿದ್ದೇವೆ, ನಾವು ಯಾರ ಜೊತೆಗೆ ಇದ್ದೇವೆ ಅನ್ನುವಂಥದ್ದು. ನಾವು ಇದನ್ನು ಹಲವಾರು ವರ್ಷಗಳಿಂದ ಹೇಳ್ತಾ ಬಂದಿದ್ದೇವೆ. ಇವತ್ತು bantwala ದ ಮಹಾಜನತೆಗೆ ಎಲ್ರಿಗೂ ಗೊತ್ತಾಗಿದೆ Congress ನ ಸಖ್ಯ ಯಾರ ಜೊತೆಗಿದೆ. ವಿಶೇಷವಾಗಿ ಪಿ ಎಫ್ ಐನ ರಾಜಕೀಯ ಸಂಸ್ಥೆಯಾದಂಥ ಎಸ್ ಡಿ ಪಿ ಐನ ಜೊತೆಗೆ ಇವತ್ತು ಕುಲ್ಲಂ ಕುಲ್ಲವಾಗಿ ಹೊಂದಾಣಿಕೆ ಮಾಡಿಕೊಂಡು bantwala ದ ಮಹಾಜನತೆಗೆ ಮೋಸವನ್ನು ಮಾಡಿದ Congress ಗೆ ನಾನು ಈ ಸಂದರ್ಭದಲ್ಲಿ ಏನು ಹೇಳಬೇಕಂತ ಗೊತ್ತಾಗ್ತಾ ಇಲ್ಲ. ರಮಾನಾಥ್ ರೈ ಅವರ ಕೃಪಾಪೋಷಿತ bantwala Congress ಇವತ್ತು ಎಸ್ ಡಿ ಪಿ ಐನ ದಯೆಯಲ್ಲಿ ಬದುಕುವಂಥ ಪರಿಸ್ಥಿತಿ ಬಂದಿದೆ, ಅಷ್ಟೇ ಹೇಳ್ತೇನೆ.